Karthika Purana. Sridevi Janamma Mahalakshmi, Bandarahalli, Bhadravati ತಾಯಿಯ ಆಶೀರ್ವಾದದೊಂದಿಗೆ 15ನೆಯ ಅಧ್ಯಾಯ. ದೀಪ ಪ್ರಕಾಶಿಸುವಿಕೆಯಿಂದ ಇಲಿಯು ಪುನರ್ಜನ್ಮ ಪಡೆಯುವುದು. ವಸಿಷ್ಠ ಮಹರ್ಷಿಗಳು ಜನಕ ಮಹಾರಾಜನನ್ನುದ್ದೇಶಿಸಿ, ಜನಕ, karthika ಮಹಿಮೆ ಕುರಿತು ಎಷ್ಟು ವಿವರಿಸಿದರೂ ಪೂರ್ಣವಾಗುವುದಿಲ್ಲ. ಆದರೆ ಮತ್ತೊಂದು ಇತಿಹಾಸವನ್ನು ತಿಳಿಸುತ್ತೇನೆ, ಸಾವಧಾನದಿಂದ ಕೇಳುವಂತವನಾಗು ಎಂದು ಹೀಗೆ ಹೇಳಿದರು. ಈ ಕಾರ್ತಿಕ ಮಾಸದಲ್ಲಿ ಹರಿನಾಮ ಸಂಕೀರ್ತನೆಗಳನ್ನು ಕೇಳುವುದು, ಶಿವಕೇಶವರ ಸಾನ್ನಿಧ್ಯದಲ್ಲಿ ದೀಪಾರಾಧನೆ ಮಾಡುವುದು, ಪುರಾಣ ಓದುವುದು ಇಲ್ಲವೇ ಕೇಳುವುದು, ದೇವರ ದರ್ಶನ ಮಾಡದವರು ಕಾಲಸೂತ್ರವೆಂಬ ನರಕದಲ್ಲಿ ಬಿದ್ದು ನರಳಾಡುತ್ತಾರೆ. ಕಾರ್ತಿಕ ಶುದ್ಧ ದ್ವಾದಶಿ ದಿನದಲ್ಲಿ ಮನಸಾರೆ ಶ್ರೀಹರಿಯನ್ನು ಪೂಜಿಸಿದವರಿಗೆ ಅಕ್ಷಯ ಪುಣ್ಯ ಲಭಿಸುತ್ತದೆ. ಶ್ರೀಮನ್ನಾರಾಯಣನನ್ನು ಗಂಧ, ಪುಷ್ಪ, ಅಕ್ಷತೆಗಳಿಂದ ಪೂಜಿಸಿ ಧೂಪದೀಪದಿಂದ ನೈವೇದ್ಯಗಳನ್ನು ಅರ್ಪಿಸಿದರೆ ವಿಶೇಷ ಫಲವನ್ನು ಪಡೆಯಬಲ್ಲರು. ಈ ರೀತಿಯಾಗಿ ಒಂದು ತಿಂಗಳು ಕಾಲ ಆಚರಿಸಿದರೆ ಅಂಥವರು ವೈಕುಂಠಕ್ಕೆ ಹೋಗುತ್ತಾರೆ. ತಿಂಗಳ ಕಾಲ ಆಚರಿಸಲಾಗದವರು ಕಾರ್ತಿಕ ಶುದ್ಧ ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ದಿನಗಳಲ್ಲಾದರೂ ನಿಷ್ಠೆಯಿಂದ ಪೂಜೆ ಮಾಡಿ ಹಸುವಿನ ತುಪ್ಪದಿಂದ ದೀಪ ಬೆಳಗಬೇಕು. ಈ ಮಹಾಕಾರ್ತಿಕದಲ್ಲಿ ಹಸುವಿನ ಹಾಲು ಕರದಷ್ಟು ಹೊತ್ತು ಮಾತ್ರ ದೀಪ ಇರಿಸಿದಲ್ಲಿ ಮರುಜನ್ಮದಲ್ಲಿ ಬ್ರಾಹ್ಮಣನಾಗಿ ಹುಟ್ಟುವರು. ಬೇರೆಯವರು ಇಟ್ಟ ದೀಪವನ್ನು ವೃದ್ಧಿಪಡಿಸಿದಲ್ಲಿ ಇಲ್ಲವೇ ಹಾರಿ ಹೋದ ದೀಪವನ್ನು ಹಚ್ಚಿದರೂ ಅಂಥವರ ಸಮಸ್ತ ಪಾಪಗಳು ಪರಿಹಾರವಾಗುವುದು. ಅದಕ್ಕೊಂದು ಕತೆ ಇದೆ. ಸರಸ್ವತಿ ನದಿ ತೀರದಲ್ಲಿ ಶೀತಲವಾದ ದೇವಾಲಯವೊಂದಿದೆ. ಕರ್ಮನಿಷ್ಠನೆಂಬ ದಯದ್ರ ಹೃದಯಿಯಾದ ಒಬ್ಬ ಯೋಗಿ ಆ ದೇವಾಲಯದ ಹತ್ತಿರಕ್ಕೆ ಬಂದು ಕಾರ್ತಿಕ ಮಾಸ ಇಡೀ ಅಲ್ಲಿಯೇ ಕಳೆದು ಪುರಾಣ ಪಠಣ ಮಾಡಬೇಕೆನಿಸಿದಾಗ ಆ ಶೀತಲ ದೇವಾಲಯವನ್ನು ಶುಭ್ರವಾಗಿ ಗುಡಿಸಿ ನೀರಿನಿಂದ ತೊಳೆದು ಕುಂಕುಮವಿಟ್ಟು ಪಕ್ಕದ ಗ್ರಾಮಕ್ಕೆ ಹೋಗಿ ಹಣತೆಗಳನ್ನು ತಂದು ಸ್ವಾಮಿಯನ್ನು ಪೂಜಿಸಿ ಅರ್ಚಿಸಿ ನಿಷ್ಠೆಯಿಂದ ಪುರಾಣವನ್ನು ಓದುತ್ತಿದ್ದ. ಈ ರೀತಿಯಾಗಿ ಕಾರ್ತಿಕ ಮಾಸ ಆರಂಭದಿಂದಲೂ ಮಾಡುತ್ತಿದ್ದ. ಒಂದು ದಿನ ಒಂದು ಇಲಿ ಅದೇ ದೇವಾಲಯದಲ್ಲಿ ಪ್ರವೇಶ ಮಾಡಿ ನಾಲ್ಕು ಮೂಲೆಗಳನ್ನು ಹುಡುಕಾಡಿ ತಿನ್ನುವುದಕ್ಕೆ ಏನೂ ಸಿಗದೇ ಇದ್ದುದರಿಂದ ಅಲ್ಲಿ ಹಾರಿ ಹೋಗಿದ್ದ ಬತ್ತಿಯನ್ನೇ ತಿನ್ನಬೇಕೆಂದುಕೊಂಡು ಬಾಯಲ್ಲಿ ಕಚ್ಚಿ ಪಕ್ಕದಲ್ಲಿದ್ದ ದೀಪದ ಹತ್ತಿರ ನಿಂತುಕೊಂಡಿತು. ಬಾಯಿಯಲ್ಲಿ ಕಚ್ಚಿಕೊಂಡಿದ್ದ ಬತ್ತಿಯ ತುದಿಯಲ್ಲಿ ಬೆಂಕಿ ಹತ್ತಿ ಆರಿ ಹೋಗಿದ್ದ ಬತ್ತಿ ಕೂಡ ಉರಿದು ಬೆಳಗಿತು. ಅದು ಕಾರ್ತಿಕ ಮಾಸವಾದುದರಿಂದ ಮೂಷಿಕದ ಪಾಪ ತೊಳೆದು ಹೋಗಿ ಪುಣ್ಯ ಉಂಟಾಗಿ ತಕ್ಷಣ ಅದರ ರೂಪವು ಬದಲಾಗಿ ಮಾನವ ರೂಪದಲ್ಲಿ ನಿಂತಿತು.
ಧ್ಯಾನ ನಿಷ್ಠೆಯಲ್ಲಿದ್ದ ಯೋಗಿ ತನ್ನ ನಯನಗಳನ್ನು ತೆರೆದು ನೋಡಿದಾಗ ಪಕ್ಕದಲ್ಲಿ ಒಬ್ಬ ಮನುಷ್ಯ ನಿಂತಿರುವುದನ್ನು ನೋಡಿ, ನೀನ್ಯಾರು, ಯಾಕೆ ಹೀಗೆ ನಿಂತಿರುವೆ ಎಂದು ಪ್ರಶ್ನಿಸಿದಾಗ, ಯೋಗಿ ಶ್ರೇಷ್ಠನೇ, ನಾನು ಮೂಷಿಕ. ರಾತ್ರಿ ನಾನು ಆಹಾರವನ್ನು ಅರಸುತ್ತಾ ಈ ದೇವಾಲಯದೊಳಗೆ ಪ್ರವೇಶಿಸಿದೆ. ಇಲ್ಲಿ ಏನೂ ಸಿಗದಿದ್ದಾಗ ತುಪ್ಪದ ಪರಿಮಳದಿಂದ ತುಂಬಿ ಆರಿ ಹೋಗಿದ್ದ ಬತ್ತಿಯನ್ನು ತಿನ್ನಬೇಕೆಂದು ಅದನ್ನು ಬಾಯಿಯಲ್ಲಿ ಕಚ್ಚಿಕೊಂಡು ಪಕ್ಕದಲ್ಲಿದ್ದ ದೀಪದ ಹತ್ತಿರ ನಿಂತಿದ್ದಾಗ ನನ್ನ ಅದೃಷ್ಟದಿಂದ ಆ ಬತ್ತಿ ಹತ್ತಿ ಉರಿದುದರಿಂದ ನನ್ನ ಪಾಪಗಳೆಲ್ಲವೂ ನಾಶವಾಗಿ ತಕ್ಷಣವೇ ಪುನರ್ಜನ್ಮವೆತ್ತಿದೆ. ಆದರೆ ಓ ಮಹಾನುಭಾವ, ನಾನ್ಯಾಕೆ ಈ ಇಲಿ ಜನ್ಮ ತಾಳಬೇಕಾಗಿ ಬಂತು? ಅದಕ್ಕೆ ಇರುವ ಕಾರಣವೇನು ವಿವರಿಸಿ ಎಂದು ಕೋರಿದನು. ಆಗ ಯೋಗೀಶ್ವರನು ತನ್ನ ದಿವ್ಯ ದೃಷ್ಟಿಯಿಂದ ಸಕಲವನ್ನು ಅರಿತು, ಇಂದಿನ ಜನ್ಮದಲ್ಲಿ ನೀನು ಬ್ರಾಹ್ಮಣ, ನಿನ್ನನ್ನು ಬಾಲ್ಹಿಕನೆಂದು ಕರೆಯುತ್ತಿದ್ದರು. ನೀನು ಜೈನ ಮತ ವಂಶಕ್ಕೆ ಸೇರಿದವನು. ನಿನ್ನ ಸಂಸಾರ ಪೋಷಣೆಗಾಗಿ ಬೇಸಾಯವನ್ನು ಮಾಡುತ್ತಾ ಧನದಾಹದಿಂದ ದೇವರ ಪೂಜೆ ನಿತ್ಯಕರ್ಮಗಳನ್ನು ಮರೆತು ನೀಚರ ಸಹವಾಸದಿಂದ ನಿಷಿದ್ಧನ್ನವನ್ನು ತಿನ್ನುತ್ತಾ ಉತ್ತಮರನ್ನು ಯೋಗ್ಯರನ್ನು ದೂಷಿಸುತ್ತಾ ಸ್ವಾರ್ಥ ಚಿಂತನೆ ಉಳ್ಳವನಾಗಿ ಹೆಣ್ಣು ಮಕ್ಕಳನ್ನು ಮಾರಾಟ ಮಾಡುವ ವೃತ್ತಿಯನ್ನಾರಂಭಿಸಿ ಅದರಿಂದ ಗಳಿಸಿದ ಧನವನ್ನು ಕೂಡಿಡುತ್ತಿದ್ದೆ. ಹಾಗೆ ಸಂಪಾದನೆ ಮಾಡಿದ ಧನವನ್ನು ನೀನೂ ಅನುಭವಿಸದೆ ಪರರಿಗೂ ಕೊಡದೆ ಆ ಎಲ್ಲ ಧನವನ್ನು ಭೂಮಿಯಲ್ಲಿ ಅಡಗಿಸಿಟ್ಟು ಜಿಪುಣನಾಗಿ ಬದುಕಿದೆ. ಸತ್ತ ನಂತರ ಇಲಿ ಜನ್ಮವೆತ್ತಿ ಇಂದಿನ ಜನ್ಮದ ಪಾಪವನ್ನು ಅನುಭವಿಸುತ್ತಿರುವೆ. ಈ ಶುಭ ದಿನ ಭಗವಂತನ ಸನ್ನಿಧಿಯಲ್ಲಿ ಆರಿಹೋದ ದೀಪವನ್ನು ಉರಿಸಿದ್ದರಿಂದ ಪುಣ್ಯಾತ್ಮನಾದೆ. ಆದ್ದರಿಂದ ನೀನು ನಿನ್ನ ಊರಿಗೆ ಹೋಗಿ ನೀನು ಹಿತ್ತಲಿನಲ್ಲಿ ಹೂತಿಟ್ಟಿರುವ ಧನವನ್ನು ಹೊರತೆಗೆದು ಆ ಧನದಿಂದ ದಾನ ಧರ್ಮಗಳನ್ನು ಮಾಡು, ಭಗವಂತನನ್ನು ಪ್ರಾರ್ಥನೆ ಮಾಡಿ ಮೋಕ್ಷವನ್ನು ಪಡೆ ಎಂದು ಆತನಿಗೆ ಬುದ್ಧಿ ಹೇಳಿ ಕಳುಹಿಸಿದರು ಎಂಬಲ್ಲಿಗೆ ಕಾರ್ತಿಕ ಪುರಾಣದಲ್ಲಿ 15ನೆಯ ಅಧ್ಯಾಯವು ಸಂಪೂರ್ಣವಾಯಿತು.